ನಾಳೆ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕರ್ನಾಟಕ ಸರ್ಕಾರ ಜಾರಿಗೆ ಮಾಡಿರುವ ಒಳ ಮೀಸಲಾತಿ ವಿರೋಧಿಸಿ ಮತ್ತು ಏನು ಅರವತ್ತ್ಮೂರು ಜಾತಿಗಳಿಗೆ ಸ್ಪರ್ಶ ಜಾತಿ ಅನ್ನುವ ಒಂದು ಕಾಲಂನಲ್ಲಿ ಹಾಕಿರುವುದನ್ನು ತೀವ್ರವಾಗಿ ಖಂಡಿಸಿ, ಇದೇ ದಿನಾಂಕ ಹತ್ತನೇ ತಾರೀಕು ಕಲಬುರಗಿ ಭೂಯಿ ವಡ್ಡರ ಸಮಾಜದ ವತಿಯಿಂದ ಬೃಹತ್ ಪ್ರಮಾಣದಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಬೆಂಬಲ ಕೊಡ್ತಿದ್ದು, ಆದ ಕಾರಣ ನಮ್ಮ ಕಲಬುರಗಿಯ ಸುತ್ತಮುತ್ತಲಿನ ಇರ್ತಕ್ಕಂಥ ಎಲ್ಲ ನಮ್ಮ ತಾಲೂಕಿನ ಕುಲ ಬಾಂಧವರಲ್ಲಿ ವಿನಂತಿಸ್ಕೊಳ್ಳುತ್ತೀನಿ. ಏನು ಹತ್ತನೇ ತಾರೀಕು ನಡೆಯುವ ಆ ಒಂದು ಬೃಹತ್ ಪ್ರಮಾಣದ ಸ್ವಾಭಿಮಾನದ ಹೋರಾಟಕ್ಕೆ ನನ್ನೆಲ್ಲ ಕುಲ ಬಾಂಧವರು ಬಂದು ಶಕ್ತಿ ತುಂಬಬೇಕೆಂದು ಕಳ್ಕಳಿಯಿಂದ ಕೇಳ್ಕೊತೀನಿ. ಈ ಹೋರಾಟ ಕೇವಲ ಯಾವುದೇ ಒಬ್ಬ ವ್ಯಕ್ತಿಯ ವಿರುದ್ಧ ಅಲ್ಲ, ಸಮಾಜದ ವಿರುದ್ಧ ಅಲ್ಲ, ಸಮುದಾಯದ ವಿರುದ್ಧ ಅಲ್ಲ, ಇದು ನಮ್ಮ ಹಕ್ಕಿಗಾಗಿ ಮತ್ತು ನಮ್ಮ ಉಳಿವಿಗಾಗಿ ಈ ಹೋರಾಟ. ಹಾಗಾಗಿ ಈ ಹೋರಾಟಕ್ಕೆ ಸಪ್ ಸಂಪೂರ್ಣ ಬೆಂಬಲ ಕೊಡಬೇಕು. ಯಾಕಂದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬರು ಕೂಡ ಸಮಾನರು ಮತ್ತು ಸಮಾನ ಪಾಲು ಪಡೆಯುವ ಹಕ್ಕನ್ನು ಪ್ರತಿಯೊಂದು ಜಾತಿಗೆ ಕೊಟ್ಟಿರುವುದಕ್ಕಾಗಿ ನಾವೆಲ್ಲರೂ ಸಂವಿಧಾನದ ಅಡಿಯಲ್ಲಿ ಕಾನೂನು ಹೋರಾಟ ಮಾಡ್ತಿದ್ದೀವಿ. ಆ ಕಾನೂನು ಹೋರಾಟಕ್ಕೆ ಸಮಾಜ ಬಾಂಧವರು ಸಹಕರಿಸಬೇಕಾಗಿ ಅನ್ನೋದ ನಾನು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುವ ನಿಮ್ಮ ಮನೆ ಮಗ ಸಮಾಜ ಸೇವಕ ರವಿಚಂದ್ರ ಗುತ್ತೇದಾರ್, ಜಿಲ್ಲಾ ಮತ್ತು ಹೈಕೋರ್ಟ್ ನ್ಯಾಯಾಲಯ, ಕಲಬುರಗಿ.